ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಮೊಸರು ಗಾಯಿ ಮಾಡೋದು ಯಾವ ರೀತಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಬಳಕದ ಕಾಯಿ. ಇಲ್ಲಿ ನೋಡಿ, ನಾನು 1 ಕಿಲೋ ದಪ್ಪ ಮೆಣಸಿನಕಾಯಿ ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿಯಾಗಿ ನಾನು ಚಾಕುವಿನಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಕಟ್ ಮಾಡ್ಕೋಬೇಕು. ಎಲ್ಲ ಮೆಣಸಿನಕಾಯಿಯನ್ನು ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ನಾವು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು 150 ಗ್ರಾಮ್ ಮೆಂತೆಕಾಳು ತೊಗೊಂಡಿದ್ದೀನಿ. ಮೆಂತೆಕಾಳು ಹುರಿಯುವಂಥ ಅವಶ್ಯಕತೆ ಇಲ್ಲ, ಹಾಗೆ ಹಾಕಬೇಕು. ನಂತರ 150 ಗ್ರಾಮ್ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನೂ ಸಹ ಹುರಿಬಾರ್ದು, ಹಾಗೆ ಹಾಕಬೇಕು. ಇವಾಗ ನಾವು ನೈಸ್ ಪೌಡರಾಗಿ ರೆಡಿ ಮಾಡ್ಕೋಬೇಕು. ನೀರು ಸೇರಿಸಬಾರ್ದು, ಹಾಗೆ ನಾವು ಡ್ರೈ ಪೌಡರು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ನೈಸ್ ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಇದ್ದರೆ ಸಾಕು. ಇಲ್ಲಿ ನಾನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ 1 ಟೀ ಸ್ಪೂನ್ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಅರ್ಧ ಲೀಟರ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಆದಷ್ಟು ನಮಗೆ ಗಟ್ಟಿ ಮೊಸರು ಬೇಕು, ನೀರು ಸೇರಿಸಬಾರ್ದು. ನಂತರ ನಾನಿಲ್ಲಿ 50 ಗ್ರಾಮ್ ಆಗುವಷ್ಟು ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೆ. ಇವಾಗ ನಾವು ಹುಣಸೆ ಹಣ್ಣು ಜ್ಯೂಸ್ ಮಾತ್ರ ತೆಗೆದು ಸೇರಿಸ್ಕೋಬೇಕು. ಹುಣಸೆ ಹಣ್ಣಿನ ತೊಟ್ಟು ಹಾಕಬಾರ್ದು, ನೀಟಾಗೆಲ್ಲ ತೆಗೆದು ಜ್ಯೂಸ್ ಮಾತ್ರ ಸೇರಿಸ್ಕೋಬೇಕು. ಇವಾಗ ನೋಡಿ, ನಾವು ಎಲ್ಲವನ್ನು ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಮೆಣಸಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆಲ್ಲ, ಮೆಣಸಿನಕಾಯಿಗೆ ನಾವು ತುಂಬಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಯಾವ ರೀತಿ ತುಂಬಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಈ ರೀತಿಯಾಗಿ ನಾವು ನೀಟಾಗಿ ತುಂಬಬೇಕು, ಗ್ಯಾಪ್ ಬಿಡಬಾರ್ದು ಮಧ್ಯೆ ಮಧ್ಯೆ. ನಾವು ಆ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ಬಳಕದ ಕಾಯಿ ಅಥವಾ ಮೊಸರುಗಾಯಿ ಅಷ್ಟು ಟೇಸ್ಟ್ ಆಗೋದಿಲ್ಲ. ಇವಾಗ ನೋಡಿ, ನಾನು ಎಲ್ಲ ಮೆಣಸಿನಕಾಯಿಯನ್ನು ಈ ರೀತಿಯಾಗಿ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ನೈಟು ಈ ರೀತಿಯಾಗಿ ಮೊಸರುಗಾಯಿ ರೆಡಿ ಮಾಡಿ ಇಡಬೇಕು. ಮರುದಿನ ಬೆಳಿಗ್ಗೆ ಬಿಸಿಲಿಗೆ ಹಾಕಬೇಕು. 4ರಿಂದ 5 ದಿನ ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೊಂಡ್ರೆ ನಮಗೆ ಸೂಪರಾಗಿರುವಂಥ ಟೇಸ್ಟಿಯಾದಂಥ ಮೊಸರುಗಾಯಿ ಅಥವಾ ಬಳಕದ ಕಾಯಿ ರೆಡಿ ಆಗ್ತವೆ ನೋಡಿ ಫ್ರೆಂಡ್ಸ್. ನೈಟು ನಾವು ಮೊಸರುಗಾಯಿ ರೆಡಿ ಮಾಡಿರ್ತೇವೆಲ್ಲ, ಹಾಗೇ ಬಿಡಬಾರ್ದು. ಕ್ಲೀನಾಗಿರುವಂಥ ಕಾಟನ್ ಬಟ್ಟೆ ಮುಚ್ಚಿ ಈ ರೀತಿಯಾಗಿ ನಾವು ಕವರ್ ಮಾಡಿ ಇಡಬೇಕು. ಒಣ ಬಟ್ಟೆ ಹಾಕಬೇಕು, ಹಸಿ ಬಟ್ಟೆ ಅಲ್ಲ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಕವರ್ ಮಾಡಿಟ್ಟು ಬೆಳಗ್ಗೆ ನಾವು ಒಣಗಿಸಿ ರೆಡಿ ಮಾಡ್ಕೋಬೇಕು.
ಇಲ್ಲಿ ನೋಡಿ, ನಾನು ಮೊಸರುಗಾಯಿ ಒಣಗಿಸಿ ರೆಡಿ ಮಾಡ್ಕೊಂಡಿದ್ದೀನಿ. 6 ದಿನ ಆಯಿತು. ಈ ರೀತಿಯಾಗಿ ನಮಗೆ ಪರ್ಫೆಕ್ಟಾಗಿ ಒಣಗಿ ರೆಡಿಯಾಗಿದ್ದಾವೆ. ಈ ರೀತಿ ನಾವು ಮುರಿದ ತಕ್ಷಣ ಎರಡು ಭಾಗ ಆಗಬೇಕು. ಅಂದರೆ ನಮಗೆ ಪರ್ಫೆಕ್ಟಾಗಿ ಮೊಸರುಗಾಯಿ ಒಣಗಿ ರೆಡಿ ಆಗಿವೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ, ಸ್ಟಫಿಂಗ್ ಕೂಡ ಎಷ್ಟು ನೀಟಾಗಿ ಸೆಟ್ ಆಗಿದೆ ಅಂತ. ನಾನು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನಿಮಗೆ ಮೊಸರುಗಾಯಿ ಕರೆದು ತೋರಿಸ್ತೀನಿ. ಎಣ್ಣೆ ನೀಟಾಗಿ ಬಿಸಿ ಆದ ನಂತರ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಮೊಸರುಗಾಯಿ ಅಥವಾ ಬಳಕದ ಕಾಯಿ ಕರೆದು ರೆಡಿ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಹಾಕಿದ ನಂತರ ಜಸ್ಟ್ ಒಂದೇ ನಿಮಿಷದಲ್ಲಿ ಫ್ರೈ ಆಗ್ತವೆ. ಜಾಸ್ತಿ ಹೊತ್ತು ಬಿಡಬೇಡಿ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿವೆ, ತುಂಬಾ ಸೂಪರಾಗಿವೆ. ವರ್ಷಾನುಗಂಟಲೆ ಇಟ್ಟರೂ ಮೊಸರುಗಾಯಿ ಅಥವಾ ಬಳಕದ ಕಾಯಿ ಹಾಳಾಗೋದಿಲ್ಲ. ಒಮ್ಮೆ ಈ ಮೆಥಡಲ್ಲಿ ಬಳಕದ ಕಾಯಿ ಅಥವಾ ಮೊಸರುಗಾಯಿ ರೆಡಿ ಮಾಡಿ ಟೇಸ್ಟ್ ನೋಡಿ, ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.